ದಳವಾಯಿ ಹೊಸಹಳ್ಳಿ ಗ್ರಾಮದಲ್ಲಿ ಓಡಾಡಲು ರಸ್ತೆ ಇಲ್ಲದೆ ದಲಿತ ಕುಟುಂಬಗಳು ಪರದಾಟ. ಸುಮಾರು ನಲವತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ದಲಿತ ಕುಟುಂಬಗಳು ಸರಿಯಾದ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದಾರೆ. Srinivasasandra gramapanchayat ವ್ಯಾಪ್ತಿಯ ದಳವಾಯಿ ಹೊಸಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು ವಾಸಿಸುತ್ತಿದ್ದು, ಈ ಪೈಕಿ ಹಲವು ದಲಿತ ಕುಟುಂಬಗಳು ಓಡಾಡಲು ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಕುರಿತು ಪಿಡಿಒ, tahashildar ಸೇರಿದಂತೆ ಹಲವು ಇಲಾಖಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹಲವು ವರ್ಷಗಳಿಂದ ಮಾತುಕತೆ ಮೂಲಕ ಖಾಸಗಿಯವರ ಜಮೀನಿನಲ್ಲಿ ತಾತ್ಕಾಲಿಕ ದಾರಿ ನಿರ್ಮಿಸಿ ಓಡಾಡುತ್ತಿದ್ದ ದಲಿತ ಕುಟುಂಬಗಳು ಒತ್ತುವರಿಯಾಗಿದೆ ಎನ್ನಲಾದ ಕಾಯಂ ರಸ್ತೆಯ ಒತ್ತುವರಿ ತೆರವುಗೊಳಿಸುವಂತೆ tahashildar ಅವರಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ತಾತ್ಕಾಲಿಕ ರಸ್ತೆಯನ್ನು ಕೂಡ ಬಂದ್ ಮಾಡಿದ್ದು ಓಡಾಡಲು ರಸ್ತೆ ಇಲ್ಲದೆ ದಲಿತರು ಪರದಾಡುತ್ತಿದ್ದಾರೆ. ಜೊತೆಗೆ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ಮನೆಗಳ ಸಮೀಪವೇ ನಿಂತಿದ್ದು ರೋಗ ರುಜಿನಗಳು ಹರಡುವ ಭೀತಿ ಕೂಡ ಎದುರಾಗಿದೆ. ಹಾಗಾಗಿ ಓಡಾಡಲು ಸರಿಯಾದ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂದು ದಲಿತ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಪಿಡಿಒ ವಿಜಯಕುಮಾರ್, ರಸ್ತೆ ಸಮಸ್ಯೆ ಬಗ್ಗೆ tahashildar ಅವರ ಗಮನಕ್ಕೆ ತರಲಾಗಿದೆ. ಸರ್ವೆ ಮಾಡಿ ರಸ್ತೆಯನ್ನ ಗುರುತಿಸಿದರೆ ಒತ್ತುವರಿ ತೆರವುಗೊಳಿಸುವ ಜವಾಬ್ದಾರಿ ನಮ್ಮದು. ಕಾಯಂ ರಸ್ತೆ ಗುರುತಿಸುವವರೆಗೂ ತಾತ್ಕಾಲಿಕ ರಸ್ತೆಯನ್ನ ಬಂದ್ ಮಾಡದಂತೆ ಖಾಸಗಿಯವರಿಗೆ ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ gramapanchayat ಮಾಜಿ ಸದಸ್ಯ ಮುನಿಯಪ್ಪ, ಗ್ರಾಮಸ್ಥರಾದ ಅಶ್ವತ್ಥಪ್ಪ, ಕೃಷ್ಣಪ್ಪ ನಾಯ್ಡು, ದಲಿತ ಮುಖಂಡ ಸುಬ್ರಾಯಪ್ಪ, ಮುರುಗೇಶ್, ಪವನ್, ಮಂಜುನಾಥ್, ಹನುಮಂತು, ಚಿನ್ನಕ್ಕ, ಮುನಿತಿಮ್ಮಪ್ಪ, ಸತೀಶ್, ಸುಬ್ರಹ್ಮಣಿ, ಚಂದ್ರಮ್ಮ, ಗೋವಿಂದ್, ನರಸಿಂಹಪ್ಪ, ರಾಮಚಂದ್ರಪ್ಪ, ಶ್ರೀನಿವಾಸ್, ಕಾಂತಮ್ಮ ಸೇರಿದಂತೆ ಇತರರು ಇದ್ದರು.
ఇంకా
ಹಿಂಗ್ ಹೋಗೋದು, ಇವಾಗ ನಮ್ ದಾರಿ ಹೋಗ್ಬಾರ್ದು, ನಾವ್ ಬೇಲಿ ಹಾಕ್ತಿವಿ, ನಮ್ಮಪ್ಪ ಹಂಗೆಲ್ಲ ಮಾತಾಡ್ತಾರೆ ಜನಗಳು. ಅದಕ್ಕೆ ನಮ್ ದಾರಿ ಏನಿದೆ ಅದು ತೋರ್ಸಿ. ದಾರಿ ಇದ್ರೆ ಏನೇ ಜಗಳ ಬರುತ್ತೆ ಅವ್ರಿಗೂ ಎಲ್ಲ. ಸುಮ್ನೆ ನಮ್ಗೇನಿದೆ ಅದ್ ದಾರಿ ತೋರಿಸ್ತೀವಿ.
ಏನಿಲ್ಲ, ಚಿಕ್ಕ ಚಿಕ್ಕ ಮಕ್ಳಿದಾರೆ ಮನೆಯಲ್ಲಿ, ಒಂದ್ ಐದ್ ಆರು ಜನ ಮಕ್ಳಿದಾರೆ.
ఒక బిడ్డిపోయాకలే
ಮತ್ತೆ ಮೋರಿ ಕಾಲುವೆ ಇಲ್ಲ ನೋಡಿ. ನೀವು ಬೇಕಾದ್ರೆ ನೋಡಿ, ಬೇಕಾದ್ರೆ ಮಾಡ್ಕೊಳ್ಳಿ.
ఉండండి ఉండండి.
ಕಾಲುವೆ ಇಲ್ಲ, ನೀರು ಇಲ್ಲೇ ಇರುತ್ತೆ, ಸ್ಟಾಕ್ ಇರುತ್ತೆ, ಹೋಗ್ ಜಾಗ ಇಲ್ಲ. ಅಲ್ಲಿ ನೋಡಿದ್ರೆ ಅವ್ರ
ನೀರ್ ಹೋದ್ರು ಅಲ್ಲೇ ಇದ್ ಮಾಡ್ಕೊಂಡು ಅಲೋ ಮಾಡ್ಕೊಂಡು ಅಲ್ಲೇ ಹಾಕೊಂಡಿದೀವಿ.
ಅಲ್ಲೇ ಇರ್ಬೇಕು. ಮಕ್ಳಿಗೆ ಮ- ದಿನಾ ಜ್ವರ, ಅದು ಇದು ಕೆಮ್ಮು ಆ ತರ ಬರ್ತಾ ಇದೆ. ನಿಮ್ಗೆ ಗೊತ್ತಲ್ವಾ ಡೆಂಗು ಆ ತರ ಬರೋದೆಲ್ಲ. ಸೊ ಏನಿಲ್ಲ, ಮೋರಿ ಕಾಲುವೆ ಮತ್ತೆ ದಾರಿ ಎರಡೇ ಬೇಕಾಗಿರೋದು. ಯಾರ ಮೇಲೆ ದ್ವೇಷ ಏನೂ ಇಲ್ಲ. ದಾರಿ ಬೇಕು, ಮೋರಿ ಕಾಲುವೆ ಬೇಕು ಅಷ್ಟೇ, ಏನಿಲ್ಲ.
ఈ తావు రోడ్డు ఇచ్చిరి, సిమెంట్ వేసిరి, రోడ్డు వేసిరి. ఈడొచ్చి ఒక ఇప్పుడు ఆ ఇంట్లో ఇప్పుడు కూకొని నేను ఇస్తాను దావా, నువ్వేం ఇదే వద్దురా ఆయన. ఇక మేము మా మురిదిని ఈడు పోతా ఉంటే వస్తా ఉంటే వాళ్ళు మమ్మల్ని అడగలే, మేము వాళ్ళని అడగలే. ఇంతేనప్ప ఇది పొడుగున దావా అది ఆడ కలకట్టేసిరి. ఇవ్వకపోతే ఎగుతుందావు ఇంకా చేసుకోరండి అని పూసి బిడ్డలు ఐదుగురు పూసి బిడ్డలు నేర్చుకొని నీళ్లు పోయేకిలే, పారాడేకి లేదు.
మా పరిస్థితి ఉంటుంది, దావ లేకుండా ఉన్నాం సార్. పరిస్థితి ఈ బిడ్డలు వారానికి మూడు సార్లు వస్తారు.
మేము ఎక్కడ పోయే స్వామి చెప్పండి.
మాకు తెలివి వచ్చినా కూడా ఇది బండి రోడ్డే పోయి బండి రోడ్డు ఉండే. మేము చిన్న వాళ్ళు మేము ఈ ఊర్లో పుట్టి పెరిగిండే వాళ్ళే. బండి రోడ్డు ఉండే ఈడ. వీళ్ళు అప్పుడు మేము ఇండ్లకి రాకముందు వీళ్ళు గుడిసెలు కూడా వేసుకుంటారు నడిట్లే. వీళ్ళు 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 మరుదులు వీళ్ళు వీళ్ళు ఇచ్చేసుకొని అప్పుడు రాజకీయం చేసుకుని ఉన్నారు. ఇప్పుడు ఇప్పుడు దావలేదు అని చెప్పి తిరుక్కో ఉన్నారు వాళ్ళు. ఇప్పుడు దావ ఎలా లేకుండా పోతుంది, బండి రోడ్డు ఉండేది ఎట్లా రోడ్డు లేకుండా అయిపోతుంది ఇప్పుడు.
ಸ್ವಲ್ಪ ಹೋಗ್ ಬನ್ನಿ ಸಾಕು, ಇವಾಗ ಸದ್ಯಕ್ಕೆ ಇದೆ ಅಲ್ಲ ದಾರಿ, ಹೋಗ್ ಬನ್ನಿ, ಅದ್ರಲ್ಲಿ ಹೋಗ್ ಬನ್ನಿ ಅಂತಾರೆ. ದಾರಿ ತೋರ್ಸ್, ದಾರಿ ಹಾಕ್ಕೊಡಿ ಅಂದ್ರೆ ಆ, ಈ ದಾರಿ ಇದ್ರೆ ನೋಡಿ ಹಾಕ್ಕೊಡ್ತೀವಮ್ಮ, ಇವಾಗ ಇರೋ ದಾರಿಯಲ್ಲೇ ಓಡಾಡಿ, ಚರಂಡಿ ಇಲ್ಲ ನೋಡಿ ಮಕ್ಳಿದಾರೆ ಅಂದ್ರೆ ಅವರೇ ನೋಡಿದ್ರು ಎಲ್ಲ ಬಂದು ಹಿಂಗಿದೆ ಅಲ್ಲ ಮಕ್ಳಿದಾರಲ್ಲ ಅವರೇ ಅಂದ್ಬಿಟ್ಟು ಮತ್ತೆ ಏನು ತಲೆಗೆ ಹಾಕೊಂಡಿಲ್ಲ ಸರ್ ಅವ್ರು.
ನೋಡ್ಕೊಂಡ್
ದಾರಿ ಇದೆ, ದಾರಿ ಊರವರೆಲ್ಲ ಹೇಳ್ತಿದ್ದಾರೆ ದಾರಿ ಇದೆ ಅಂತ. ಚರಂಡಿ ಇವಾಗ ಚರಂಡಿ ನೀರು ಹೋಗ್ತಾ ಇತ್ತು ಇಷ್ಟು ದಿನ, ಆ ಚರಂಡಿ ನೀರನ್ನು ನಿಲ್ಸ್ಬಿಟ್ಟಿದ್ದಾರೆ, ಚರಂಡಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇಷ್ಟು ನಾವು ಹುಟ್ಟಿದಾಗಿಂದ ಇಲ್ಲಿ ಇದೇ ದಾರಿಯಲ್ಲಿ ಹೋಗಿ ಹೋಗಿ ಬರ್ತಾ ಇದ್ವಿ. ಇವಾಗ ಆ ದಾರಿನೂ ಬೇ- ಬೇಲಿ ಹಾಕ್ತಿವಿ ಅದು ಇದು ಅಂತಿದ್ದಾರೆ. ನಾವು ಆ ಎಲ್ಲ ನಿಂತೋದ್ರೆ ನಾವೆಲ್ಲಿ ಇಲ್ಲಿಂದ ಎಲ್ಲಿ ಹೋಗೋದು? ಆಚೆ ಮನೆಯಿಂದ ಆಚೆ ಬರೋಕ್ಕೆ ಆಗಲ್ಲ, ಆಮೇಲೆ ಹೋಗೋಕ್ಕೂ ದಾರಿ ಇಲ್ದಿರ ಆಗುತ್ತೆ.
మనకిస్తుంది ಹೋಗೋದು.
ಸರ್ವೆ ಅವ್ರು ಬಂದು ನಕಾಸೆಯಲ್ಲಿ ಹುಡುಕ್ಬೇಕು, ಅವ್ರು ಬರ್ತಾ ಇಲ್ಲ.
ಅವ್ರಿಗೆ ಎಷ್ಟು ಹೇಳ್ತೆ ತೋರಿಸ್ತಲ್ಲ ಸರ್, ಎಲ್ಲ ಕಡೆ ಹೋಗಿ ಬಂದಿದ್ವಿ.
ಅವ್ರಿಗೆ ಎಷ್ಟು ಸರಿ ಅರ್ಜಿಗಳು ಕೊಟ್ಟರು ಅವ್ರು ಬರ್ತಾ ಇಲ್ಲ. ಬಂದು ಮಾತಾಡಿದ್ರೆ ಆಗುತ್ತೆ. ಅವ್ರು ಎಲ್ಲ ಮಾಡಿದೀವಿ.
ರೋಡ್ ಇಲ್ಲ, ಚರಂಡಿ ಇಲ್ಲ ಅಂತ ಹೇಳಿ ಸರ್. ಎಂಬತ್ನಾಲ್ಕರಿಂದ ಅರ್ಜಿ ಕೊಟ್ಟಿದ್ದಾರೆ ಸರ್. ಅರ್ಜಿ ಎತ್ಕೊಂಡು ನೀರೆಲ್ಲ ಇಲ್ಲೇ ನಿಂತ್ಕೊಂಡು ಬ್ಲಾಕ್ ಆಗ್ಬಿಟ್ಟು ಜ್ವರ ಬಂದು ಕಾಯಿಲೆ ಬಿದ್ದು ವಾರಕ್ಕೆ ಮೂರ್ ನಾಲ್ಕು ಸತಿ ಆ ಮಾಸ್ ಹಾಸ್ಪಿಟಲ್ ಕರ್ಕೊಂಡು ಅಡ್ಮಿಟ್ ಮಾಡ್ತಾ ಇದೀವಿ ಸರ್. ಇಲ್ಲಿ ನಮ್ ದಲಿತರಿಗೆ ಇಲ್ಲಿ ದಾ- ಜಾಗ ಇಲ್ದೆ ಆಗ್ಬಿಟ್ಟಿದೆ ಸರ್. ನಾವು ಇಷ್ಟು ಅದೇ ಎಸ್ ಸಿ ಎಸ್ ಟಿ ಅವ್ರಿಗೆ ಈ ತರ ಸಿಚುವೇಶನ್ ಇದೆ, ಹೆಂಗ್ ಸರ್ ಇದು? ಆ, ಎಲ್ಲ ಕಾನೂನು ಇದೆ, ಸಂವಿಧಾನ ಇದೆ, ಎಲ್ಲ ಇದೆ ಇದೆ ಅಂತ ಹೇಳ್ತಾರೆ. ಇನ್ನು ಏನಿದೆ ಸರ್ ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ? ಏನು ಏನ್ ಕಾನೂನು ಇದೆ ಇಲ್ಲಿ? ಒಂದು ಊರಲ್ಲಿ ಹೋಗಕ್ಕೆ ಬರಕ್ ಮನೆ ಅವ್ರ ದಾರಿ ಇಲ್ಲದೆ ಅಂತ ಸಿಚುವೇಶನ್ ಬಂದಿದೆ sir S C S T ಅಂತ. ಸುಮ್ನೆ ಸಂವಿಧಾನ ಅಂತಾರೆ, ಏನ್ ಸರ್ ಸಂವಿಧಾನ ನಿಂತ್ಕೊಂಡಿದೆ ಇಲ್ಲಿ? ಯಾವ ಕಾನೂನು ಬಂದು ನಿಂತ್ಕೊಂಡಿದೆ ಸರ್ ಇಲ್ಲಿ ಬಂದು? ಯಾವ್ದಿಲ್ಲ ಸರ್, ಸುಮ್ನೆ ಸರ್ ಹೇಳ್ತಾ ಇದ್ದಾರೆ. ನಮ್ಗೆ ದಲಿತರಿಗೆ ದಾರಿ ಇಲ್ದಿರ ಮಾಡಿದ್ದಾರೆ ಸರ್. ಏನ್ ಸರ್ ಮಾಡೋದು? ಊರಲ್ಲೇ ಇದೆ, ಏನಿದೆ ಇಲ್ಲಿ? ಒಂದ್ ನಾಲ್ಕೈದು ಜನ ಮನೆಗೆ ದಾರಿ ಇಲ್ದಿರ ಮಕ್ಕಳು ಅಲ್ಲಾಡ್ತಾರೆ ಸರ್, ಜ್ವರ ಬಂದು ಅಡ್ಮಿಟ್ ಮಾಡ್ಕೊಂಡು ನಮ್ಗೆ ಅಂತ ಸಿಚುವೇಶನ್ ಇದೆ ಸರ್. ಎಂಬತ್ನಾಲ್ಕರಲ್ಲಿ ಅರ್ಜಿ ಕೊಟ್ಟಿದ್ದು, ಈಗ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ ಸರ್. ಇವಾಗವರೆಗೂ ಯಾವ್ದು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಎಲ್ಲ ಕಡೆ ಹೋಗಿ ಬಂದು ನಾವು ಅರ್ಜಿ ಸಹ ಕೊಡ್ತಾನೆ ಇದೀವಿ ಸರ್, ಯಾವ್ದು ಪರಿಷ್ಕಾರ ಸಿಗ್ತಾನೆ ಇಲ್ಲ ಸರ್ ನಮ್ಗೆ ಇಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಎಲ್ಲಾ ಕಡೆ ನೋಡಿ ಸರ್, ಯಾವಾಗಿಂದ ಕೊಟ್ಟಿರೋ ಅರ್ಜಿ ಇದೆ ನಿಮ್ಮ ನಮ್ಗೆ. ಊರ್ ಕಡೆಯಿಂದ ಎಲ್ಲ ನಾವು ಸಿಗ್ನೇಚರ್ಸ್ ಎಲ್ಲ ಮಾಡಿ ಸರ್, ಎರಡ್ ಸಾವಿರದ ಹದಿನೈದರಲ್ಲಿ ಮಾಡ್ಸೋದು ಸರ್ ಇದು.
ನಾಲ್ಕು ಸಲ ಅರ್ಜಿ ಹಾಕಿದ್ರು, ಯಾರು ಬಂದು ಮಾತಾಡೋದೇ ಇಲ್ಲ, ಏನೋ ಅವರು ಕಾಟೇಶ್ವರ ಅನ್ಕೊಂಡಿದ್ದಾರೆ ಇಲ್ಲಿ.
ఇది నీరు వస్తే ఇటు తోడుకొని వస్తుంది. బీడీ పోతా నుంచి tahashildar నుంచి అందరూ నేను కర్ణాటక దొరసామి నాయుడు ఒకడు రాలే, ఆయన రాను అని కూలింది.
మీరు పోతా అంటే మేము వస్తా ఉంటే ఖాళీ పట్టామంటే పోతా అంటే వస్తా అంటే మనకి నీళ్ళు కట్టుకోండి, మేము పోయేది కానీ దావెట్లా అని అడుగుతుంది. అంటే ఈడ ఇట్లా పోనా అని చెప్పా, ఇట్లా పోతాను వస్తా ఉన్నాము. ఏమన్నా గలాట్లు వచ్చినాడో మేము బంద్ చేస్తామంటారు. నీళ్ళు ఇది మరి పోతా ఉండే, ఇటు నీళ్ళు అంటే ఇట్లా వచ్చి ఇటు పోతా ఉండారు. ఇట్లా పోతా అంటే ఆయమ్మ ఒక ఆయమ్మ ఉంది కానీ ఇటు నీళ్ళు పోతాయి పోరా కూడదు. ఇంకేమో ఎక్కడమ్మా పోయినంటే మేము నీళ్ళు వేసుకుని నీళ్ళు ఆ నిలిచిపోయిన వాళ్ళు మేము ప్యాకేజ్ ఎక్కడ పోయారు మేము? మా పరిస్థితి కనిష్టము ముప్పై నలభై ఏళ్ళకి ఇదే బాధపడుతున్నాను నేను. బిడ్డలు పేదల పరిస్థితి, మనముళ్ళు మనమరాళ్ళు అంటే అయిపోయారు. ఇప్పుడు నా పరిస్థితి ఇట్లా అయిపోయింది. అందుకే మాకు ಹೋಗಕ್ಕೆ ಬರೋಕ್ಕೆ ದಾರಿ ಇದೇ, ಇಲ್ಲಿ ಮೋರಿ ನೀರು ಹೋಗೋಕ್ಕೆ ಅಷ್ಟು ಮಾತ್ರ. ಇದು ಇಲ್ಲಿಂದ ಅಲ್ಲಿವರೆಗೂ ಹೋಗೋಕೆ ಬರೋಕ್ಕೆ ದಾರಿ ಅಷ್ಟು ಮಾತ್ರ ಕೊಟ್ಟರೆ ನಮ್ಗೆ ಏನು ವ್ಯವಹಾರನೂ ಇಲ್ಲ, ಯಾವ ಪ್ರಾಬ್ಲಮ್ ಇಲ್ಲ ಸರ್. ಹೋಗಿ ಬರೋಕ್ಕೆ ಬಂದರೆ ಸಾಕು ನಮ್ಗೆ ಅಷ್ಟೇ, ಇನ್ನೇನು ಪರವಾಗಿಲ್ಲ ಸರ್. ಅಷ್ಟು ಪ್ರಾಬ್ಲಮ್ ನಮ್ಗೆ ಇರೋದು. ಎಲ್ಲಾರು ಊರೆಲ್ಲರೂ ಕೇಳ್ಕೊಂಡಿದ್ದೀನಿ, ಆಯ್ತಪ್ಪ ಮಾಡ್ಕೊಳ್ರಿ, ನಿಮ್ಮ ದಾರಿನೂ ಮಾಡ್ಕೊಳ್ರಿ, ಯಾರು ಬೇಡ ಅಂತಾರೆ ನೀವೆಲ್ಲ.
ಅವರು ನಿಲ್ಸ್ಕೊಂಡು ಮಾಡೋದೇ ಇಲ್ಲ ಸರ್. ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ ಸರ್ ಅಷ್ಟೇ.
ಇರು ಇರು ಇರು.
ಅಷ್ಟು ಮಾತ್ರ ಹೇಳ್ಬಿಟ್ಟು ಹೋಗ್ತಾರೆ ಸರ್ ಅಷ್ಟು. ಅವ್ರು ಇರುವಾಗ ಆ, ಹೋಗ್ತೀವಿ, ಹೋಗ್ಲಿ ಬಿಡ್ಲಿ ಅಂತಾರೆ, ಆಮೇಲೆ ಬಿಡಲ್ಲ. ನಾವೇನ್ ಮಾಡೋದು ಸರ್? ನಾವು ನಮ್ಮ ಪ್ರಾಬ್ಲಮ್ ಐತೆ ಸರ್. ನಮ್ಮ ಪ್ರಾಬ್ಲಮ್ ಈ ಥರ ಇದೆ ಸರ್. ಅದಕ್ಕೆ ನೀವು ನಮ್ಗೇನಿಲ್ಲ, ಇಲ್ಲಿಂದ ನೀರು ಆ ಕಾಲುವೆಗೆ ಹೋಗ್ಬೇಕು ಮರಿಗೆ, ನಾವು ಹೋಗಿ ಬರಕು ಹಿಂಗೆ ಹೋಗಿ ಬರಕ್ ದಾರಿ ಅಷ್ಟು ಮಾತ್ರ ಇದ್ರೆ ಸಾಕು ಸರ್, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಸಂಘ ಸಮಿತಿ ಮುಖಂಡರಾಗಿದ್ದೀವಿ ನಾವು. ಸುಮಾರು ಒಂದು ನಲ್ವತ್ತು ವರ್ಷಕ್ಕೆ ಮುಂಚೆನೇ ಇದೆಲ್ಲ ಬಿಟ್ಬಿಟ್ರು. ದಾರಿ ಮೇಲ್ಗಡೆ ಮಾಡ್ಬೇಕಂತ ಇದು ಮಾಡಿದ್ರು. ಅವಾಗ ಮುನಿಯಪ್ಪ ಅಂತ ಮೆಂಬರ್ ಇದ್ರು. ಅವ್ರು ಏನ್ ಮಾಡಿದ್ರು ಅಂದ್ರೆ ಅವ್ರು ಶಾಮೀಲ್ ಆಗ್ಬಿಟ್ಟು ಆವಾಗ ಈ ದಾರಿ ಮಾಡಕ್ಕೆ ಅವ್ರು ಬಿಟ್ಟಿಲ್ಲ. ಇವರು ಇವ್ರೇನ್ ಮಾಡಿದ್ರು ಅಂದ್ರೆ ಅವ್ರ ಕಡೆ ಹಿಡ್ಕೊಂಡ್ಬಿಟ್ಟೆ ಮೆಂಬರು. ನಮ್ಗೆ ದಾರಿನೇ ಇಲ್ಲ ಇವಾಗ ನೋಡಿ. ನಮ್ಮ ಮನೆ ಇದು ಮೊನ್ನೆಲ್ಲ ತೆಗೆದಿದ್ದೀವಿ. ಈ ಮೊನ್ನೆ ಎತ್ತಕ್ಕೆ ಕೂಡ ದಾರಿ ಇಲ್ಲ ಹೋಗಕ್ಕೆ. ಆ ಥರ ಪರಿಸ್ಥಿತಿ ಆಗಿದೆ. ಮೊದಲಿಂದಲೂ ದಾರಿ ಕರೆಕ್ಟಾಗಿ ನಾವು ಬಿಟ್ಬಿಟ್ಟಿದ್ವಿ. ಅಲ್ಲಿಂದ ಮಾಡ್ಕೊ ಬಂದ್ರೆ ನಮ್ಮ ಬಿಡ್ತೀವಿ ಅಂದ್ರೆ ನಾವು ಬಿಟ್ಟೇ ಬಿಟ್ವು. ಅವ್ರು ಅಲ್ಲಿಂದ ಅಡ್ಡ ಹಾಕಿದ್ರೆ ಮತ್ತೆ ಇಲ್ಲೇ ನಿಂತೋಗಿದೆ ದಾರಿ. ಮತ್ತೆ ಎಲ್ರಿಗೂ ಇವಾಗ ನಾವು ಹೋಗಿ ಬರೋಕೆ ಕೂಡ ದಾರಿ ಇಲ್ಲ. ಏನಾದರೂ ಹೊಡ್ಸ್ಕೊಂಡ್ ಬಂದು ಮನೆ ಕಟ್ಟಬೇಕಂದ್ರೂ ಆಗಲ್ಲ. ಇದು ತಲ್ಲಿ ತಳ್ಳುವುದಕ್ಕೆ ನಾವು ಆ, ದಿಗ್ಲಾಗ್ತಾ ಇದೆ, ಹೆಂಗ್ ಬಡ ಹೆಂಗ್ ಇದು ಮಾಡೋದು ಅಂತ ನಾವು ಆ ಥರ ಪರಿಸ್ಥಿತಿ ಇದೆ. ಅದು ಇವರು ಪಂಚಾಯತಿಗೂ ಕೊಟ್ಟವ್ರೆ ಲೆಟರು. ಪಂಚಾಯತಿಯಿಂದ tahashildar ಕೊಟ್ಟವ್ರೆ, ತಹಶೀಲ್ದಾರಿಂದ ಇವ್ರಿಗೆ ಏರಿಯಾಲ್ರಿಗೂ ಕೊಟ್ಟವ್ರೆ. ನಾವು ಸರ್ವೆ ಮಾಡಿಸ್ತೇವಪ್ಪ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಮಾಡಿಸಿ ಇದು ಎಲ್ಲ ಕಾಲೋನಿಗೆ ಸಿಡಿ ಹಾಕ್ಬಿಟ್ಟು ನೀರು ಹೋಗ್ಲಿ, ಮತ್ತೆ ದಾರಿನೂ ಬರ್ಲಿ, ಎಲ್ಲ ಮನೆ ಐದಾರು ಮನೆ ಇದೆ, ಎಲ್ರಿಗೂ ಅನುಕೂಲ ಆಗಲಿ.
మీకు తెలిసింది ఏం చెప్పారు?
ಅದರಿಂದ ನಾವು ಇದು ಮಾಡ್ತಾ ಇದ್ವಿ ಅಷ್ಟೇ. ಇನ್ನೇನಿಲ್ಲ ಪ್ರಾಬ್ಲಮ್ಮು. ಅದೇ ದಾರಿದೇ ಪ್ರಾಬ್ಲಮ್ ಆಗಿದೆ, ತುಂಬಾ ಪ್ರಾಬ್ಲಮ್ ಆಗಿದೆ. ಮತ್ತೆ ಇಲ್ಲಿ ಅಂಬೇಡ್ಕರ್ ಭವನ್ ಇದೆ. ಆ ಭವನ್ ಎಲ್ಲನೂ ಕೂಡ ಮೂವತ್ತಕ್ಕೆ ಇಪ್ಪತ್ತೈದು ಅಂತ ನಾವು ಜಾಗ ಎಫ್ ಇದು ಖಾತೆ ಆಗಿದೆ. ಅದರಲ್ಲೂ ಕೆಲವು ಸವರ್ಣೀಯ ಮುಖಂಡರು ಸೇರ್ಕೊಂಡು ಒಂದು ಐದು ಅಡಿ ಮೂರು ಐದು ಅಡಿ ಒಂದು ಹತ್ತು ಅಡಿ ಮತ್ತೆ ಅದನ್ನು ತೆಗಿತಾ ಇದ್ದ ಕಿತಾಪತಿ ಮಾಡಿದ್ದಾರೆ. ಅದಕ್ಕೆ ಅದನ್ನು ಸರ್ವೆ ಮಾಡಿಸಿ ಅಂತ ಇದು ಮಾಡ್ತಾ ಇದ್ವಿ ಅಷ್ಟೇ. ಸರ್ವೆ ಮಾಡಿಸಿ ಅದು ಬೇಲಿ ಹಾಕ್ಬೇಕು.
రోడ్డు ఉందంట. మా తాత వాళ్ళు ఇల్లు కట్టేకి పాయ తవ్వినారు, దాన్ని కూడా కట్టించలేదు. ఇక్కడ రోడ్డు వస్తుంది అట్లా అని చెప్పేసి ఆయన ఈ యొక్క నంబర్ మునప్ప నుండి ఎస్ఎల్ పైకి ఆయన నాయుడు గుడ్డల్లో చేరుకొని ఆడ దావ లేకుండా వాళ్ళు చెప్పినట్లు వినుకొని ఇక్కడ దావ లేకుండా ముంచేసినారు. ఇప్పుడు ఈ ఐదారింటికి దావ లేకుండా తనిఖీలాడుతా ఉన్నారు. వాళ్ళు బెంగళూరులో ఉండరు ఇన్ని రోజులు. ఇప్పుడు బెంగళూరు ఇంకా వచ్చి ఈడేమో బతికేకి వచ్చినారు. వాళ్ళకి దావ లేకుండా తొందర చేస్తా ఉన్నారు. దానికి వాళ్ళకి దావ చేసేయండి అని అడుగుతున్నారు అంతే.